ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ಕನ್ನಡ, ವರ್ಗ ಏಳು, S A one question paper with answer paper ಇದರಲ್ಲಿ ಒಳಗೊಂಡಿದೆ. ಮೊದಲನೇದಾಗಿ ಪ್ರಶ್ನೆ ಒಂದು, ಬಿಟ್ಟ ಸ್ಥಳ ತುಂಬಿರಿ. ಮಕ್ಕಳು ಇದೊಂದು ಡ್ಯಾಶ್ ನಾಮಪದವಾಗಿದೆ. ತಾನು, ತಾವು, ಅತಾ ಆತ್ಮತರ್ಕ ಸರ್ವನಾಮ, ಯಾರು, ಯಾವುದು. ಅಟ್ಲಾಂಟಿಕ್ ಸಾಗರವು ಅಮೆರಿಕದ ಡ್ಯಾಶ್ ಭಾಗದಲ್ಲಿದೆ. ನಿರ್ಭೀತ ನಿರ್ಮುಕ್ತ ತಾನೆಲ್ಲಿರುವುದು. ಇದಕ್ಕೆ ಉತ್ತರಗಳನ್ನು ನಾನು ನಿಮ್ಗೆ ಮಾದರಿ ಉತ್ತರಗಳನ್ನು ತೋರಿಸ್ತೀನಿ, ಓದೋಕ್ಕೂ ಈಸಿ ಆಗಲಿ ಅಂತೇಳಿ. ಒಂದನೇದು ರೂಢ, ಎರಡನೇದು ಪ್ರಶ್ನಾರ್ಥಕ ಸರ್ವನಾಮ, ಮೂರನೇದು ಪೂರ್ವ, ನಾಲ್ಕನೇದು ಮನುವ. ಇನ್ನು ಈ ಕಡೆ ಪ್ರಶ್ನೆ ಎರಡರಲ್ಲಿ ಈ ಕೆಳಗಿನ ಪ್ರಶ್ನೆ ಆವರಣ ಸೂಚಿಸಿ ಬರೆಯಿರಿ. ಉಮಾ ಹಾಡನ್ನು ಹಾಡಿದಳು, ಅಡ್ಡದಾರಿ ಹಿಡಿ, ರಾಜು ಮನೆಯಿಂದ ಬಂದನು, ಸರೋವರ. ಈ ಪದದ ಅಕ್ಷರವನ್ನು ಬಿಡಿಸಿ ಬರೆಯಿರಿ. ಪ್ರಶ್ನೆ ಎರಡರಲ್ಲಿ ಬರುವಂಥ ಉತ್ತರಗಳನ್ನು ನಾನು ನಿಮ್ಗೆ ತೋರಿಸ್ತೀನಿ, ನೋಡ್ಬೋದು. ಪ್ರಶ್ನೆ ಎರಡರಲ್ಲಿ ಕ ಕೃತು ಉಮಾ ಕರ್ಮಪದ ಹಾಡನ್ನು ಕ್ರಿಯಾಪದ ಹಾಡಿದಳು, ತಪ್ಪು ಕೆಲಸ ಮಾಡುವ ಎರಡನೇದು, ಮೂರನೇದು ಮನೆಯಿಂದ ಇಂದ ತೃತೀಯ, ನಾಲ್ಕನೇದು ಬಿಡಿಸಿ ಬರಿ ಅಂದ್ರೆ ಬಿಡಿಸಿದ್ದೀವಿ. ಇನ್ನು ಪ್ರಶ್ನೆ ಮೂರರಲ್ಲಿ ಈ ಕೆಳಗಿನ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೋಟೆಬೆನ್ನೂರು ಎಂಬ ಹಳ್ಳಿಯು ಯಾವ ಜಿಲ್ಲೆಯಲ್ಲಿದೆ? ನೋಡ್ಬೋದು, ನಿಮ್ಗೆ ನಾನು ಡೈರೆಕ್ಟಾಗಿ ತೋರಿಸ್ಬಿಡ್ತೀನಿ. ಪ್ರಶ್ನೆ ನಾಲ್ಕು, ಪ್ರಶ್ನೆ ಐದು ಪದ್ಯ, ಪ್ರಶ್ನೆ ಆರು ಕವಿ ಶ್ರೀ ಪಂಚಮಂಗೇಶ್ ಅವರ ಕಾಲ, ಸ್ಥಳ ಮತ್ತು ಕೃತಿಗಳನ್ನು ಬರೀ. ಪ್ರಶ್ನೆ ಏಳರ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇನ್ನು ಪ್ರಶ್ನೆ ಏಳರಲ್ಲಿ ಈ ಕೆಳಗಿನ ಪ್ರಶ್ನೆ ನಾಲ್ಕು ಐದು, ಯುವಕ ಮತ್ತು ಯುವತಿಯ ನಡೆದ ನಡೆದ ಸಂಭಾಷಣೆ ನಿಮ್ಮ ಮತ್ತು ಬರೆಯಿರಿ. ನೀವು ನಿಮ್ಮ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಿಗೆ ಮೂರು ದಿನ ರಜೆ ಕೋರಿ ಪತ್ರ ಬರೆಯಿರಿ. ಇನ್ನು ಇದಕ್ಕೆ ಪ್ರತಿಯೊಂದಕ್ಕೂ ನಾನು ಉತ್ತರಗಳನ್ನು ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಮಾದರಿ ಉತ್ತರ ಪತ್ರಿಕೆ ಪ್ರಶ್ನೆ ಐದು, ನೀವು ಮಕ್ಕಳ ನಿಧಾನವಾಗಿ ನೋಡಿಕೊಂಡು ಉತ್ತರಗಳನ್ನು ಬರ್ಕೊಳ್ಳಿ. ಪೂರ್ತಿ ಸಂಪೂರ್ಣ ವಿಡಿಯೋ ನೋಡಿ. ಹಾಗೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಶೇರ್ ಮಾಡಿ ಅಂತ ಹೇಳ್ತಾ ಪ್ರಶ್ನೆ ಎಂಟು ನೋಡ್ಬೋದು ನೀವು. ಯುವಕ ಯುವತಿ ಎದುರು ಬ ಬದುರಾದಾಗ ಆಗುವಂಥ ಸಂಭಾಷಣೆ ಇಲ್ಲಿ ಪ್ರಶ್ನೆ ಎಂಟರಲ್ಲಿ. ಇನ್ನು ಪ್ರಶ್ನೆ ಎಂಟರಲ್ಲಿ ಎರಡನೇದು, ಕೆಳಗೆ ಕೊಟ್ಟಿರೋ ಅಂಶವನ್ನು ಗಮನಿಸಿ ಅಂಕ. ಸ್ಥಳ ತಾರೀಕು ಹಾಕಿದ್ರೆ ಒಂದು ಮಾರ್ಕ್ಸ, ಗೇ ವಿಷಯ ಹಾಕಿದ್ರೆ ಒಂದು ಅಂಕ, ವಿವರ ಬರೆದ್ರೆ ಅಂಕ, ಮುಕ್ತಾಯ ಸಹಿ. ಇಲ್ಲಿವರೆಗೂ ಇದಾವ ಮಾದರಿ ಉತ್ತರ ಪತ್ರಿಕೆ ಹಾಗೂ ಪ್ರಶ್ನೆ ಪತ್ರಿಕೆ ವಿಡಿಯೋ. ನಿಮಗೂ ಕೂಡ ಸಂಪೂರ್ಣ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.